ಉತ್ತರ ಪ್ರದೇಶ ಅಯೋಧ್ಯೆ ಒಳಗ ಶ್ರೀರಾಮ ಮಂದಿರ ಕಟ್ಟ್ಯಾರ.
ಪ್ರತಿ ಕನಸು ಇಲ್ಲಿ ನನಸಾಗೋ ಒಳ್ಳೆ ಕಾಲವು ಮುಂದೆ ಇದೆ.
ಹಾಯ್ ಎಲ್ರಿಗೂ ನಮಸ್ಕಾರ. ಹೆಂಗದಿರಿ ಎಲ್ಲರೂ? ಆರಾಮದಿರಿ ಅನ್ಕೊಂಡು ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡಾತೀನಿ. ಇವತ್ತಿನ ಲಾಗ್ ಬರ್ರಿ. ಇವತ್ತಿನ ಲಾಗ್ ವಿಶೇಷ ಅಂದ್ರ ಹಿಂದಿನ ವಿಡಿಯೋದಾಗ ಏನ್ ನೋಡಿದ್ರಿ, ಶ್ರೀ ರಾಮ ಮಂದಿರದೇನ ಉದ್ಘಾಟನೆ ಆಯ್ತು ನೋಡ್ರಿ. ಅದನ್ನ ಇಲ್ಲಿ ಏನ್ ಗೋವಾದನ ಆಚರಣೆ ಮಾಡಿದ್ರಲ್ಲ ಅದ್ರ ವಿಡಿಯೋ ಹಾಕಿದ್ದೆ. ಬಟ್ ಸಾಯಂಕಾಲ ನಾವ್ ಏನೈತ್ ನೋಡ್ರಿ, ದೇವ್ರಿಗೆ ಹೊಂಟಿವಿ. ಯಾವ ದೇವ್ರ ಅಂತ ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ನೋಡ್ರಿ, ಇದು ಆಕ್ಚುಲಿ ಸಾಯಂಕಾಲ ರ್ಯಾಲಿ ಏನ್ ಹೊಂಟಿತ್ ನೋಡ್ರಿ, ಬೆಳಗ್ಗೆ ಏನ್ ಪೂಜೆ ಮಾಡಿದ್ವಲ್ಲ ಅಲ್ಲಿದೆ ಇದು ರ್ಯಾಲಿ ಹೊಂಟಿತ್ತು. ಸೊ ಅವ್ರ ಜೊತೆನೂ ಹೋಗ್ಬಿಟ್ಟು ನಾವೇನೈತ್ ನೋಡ್ರಿ ಬೇರೆ ದೇವಸ್ಥಾನಕ್ಕೆ ಹೊಂಟಿವಿ. ಯಾವ ದೇವ್ರ ಹೊಂಟಿವಿ ಅಂತ ಹೇಳಿ ನಾನ್ ನಿಮಗ ತೋರಿಸ್ತೀನಿ. ಇದು ಬಂದು ಆಲ್ಮೋಸ್ಟ್ ದೇವಸ್ಥಾನ ಮುಟ್ಟಿದೀವಿ ನೋಡ್ರಿ. ಇದು ಬಂದು ಸಿಪ್ಲಾ ಹತ್ರ ಇರುವಂತ ಮಾಲ್ಸಾ ಮಂದಿರ ಅಂತ ಹೇಳಿ ಅಲ್ಲಿ ಬಂದು ಈ ಸೆಲೆಬ್ರೇಷನ್ ಏನ್ ಇಟ್ಕೊಂಡಾರ ನೋಡ್ರಿ, ಅದನ್ನ ನೋಡಕಂತ ಬಂದ್ವಿ. ಸೊ ಹಂಗಾಗಿ ಅಲ್ಲಿ ಪೂಜೆ ಬೆಳಗ್ಗಿಂದನೇ ನೋಡಿದ್ರಲ್ಲ, ಬೆಳಗ್ಗಿಂದನೇ ಪೂಜೆ ಇಟ್ಕೊಂಡಿದ್ರು ನಮ್ಮ ಮನ್ಯಾಗ ಅಂದ್ರ ಅವ್ವರ್ ಮನ್ಯಾಗ. ಬೆಳಗ್ಗೆ ಅಲ್ಲಿದೆಲ್ಲ ಏನೈತಿಲ್ಲ ರಾಮದೇವ್ರ ಪೂಜೆ ಎಲ್ಲಾ ನೋಡಿದ್ರೆಲ್ಲ, ಧೂಪ ದೀಪ ಹೋಮ ಅಂತ ಎಲ್ಲಾ ಮುಗಿಸ್ಬಿಟ್ಟು ಮಧ್ಯಾಹ್ನ ಊಟ ಮಾಡಿ ಸಾಯಂಕಾಲ ಇಲ್ಲಿಗೆ ಬಂದ್ವಿ. ಬಟ್ ಬರ್ತಿದ್ದಂಗನ ಆಲ್ಮೋಸ್ಟ್ ಏನೈತ್ ನೋಡ್ರಿ ಕತ್ಲೈತಿ. ನಿಮಗೆ ಇಲ್ಲಿ ಕಾಣಿಸ್ತಿರ್ಬೋದು ಅನ್ಕೋತೀನಿ. ಪೂರ್ತಿಯಾಗಿ ಎಲ್ಲಾ ಲೈಟ್ ಆನ್ ಆಗೈತಿ. ಬಟ್ ಬರ್ತಿದ್ದಂಗಂತೂ ಫುಲ್ ಅಂದ್ರ ಫುಲ್ ಖುಷಿ ಆಗ್ಬಿಡುತ್ತೆ ನೋಡ್ತಿದ್ದಂಗನ. ಇಲ್ಲಿ ನೀವು ನೋಡ್ತಿರ್ಬೋದು, ಜಸ್ಟ್ ಇದು ಎಂಟ್ರೆನ್ಸ್ ಹೊರಗಡೆ ಒಳಗಡೆ ಹೋಗ್ಬೇಕಾದ್ರ ಹೊರಗಡೆ ಎಷ್ಟೊಂದ್ ಅಲಂಕಾರ ಮಾಡ್ಯಾರ ಅಂದ್ರ ನೋಡ್ರಿ, ಫುಲ್ ಎಲ್ಲಾ ಹೂ ಆಗ್ಲಿ ಎಲ್ಲಾನು ಏನೈತ್ ನೋಡ್ರಿ, ನೋಡಿದ ತಕ್ಷಣ ವಾವ್ ಅನಿಸ್ಬಿಡುತ್ತೆ. ಯಾಕಂದ್ರ ಬಂದ ತಕ್ಷಣ ಒಂಥರ ಖುಷಿ ಆಗ್ಬಿಡ್ತು. ಬಟ್ ನಮಗ್ ಒಂಥರ ಖುಷಿ ಇತ್ತು, ಯಾಕಂದ್ರೆ ಯಾವ ರೀತಿ ಎಲ್ಲ ಏನೈತಲ್ಲ ಸೆಲೆಬ್ರೇಟ್ ಮಾಡಾತಾರ ಅಂತೇಳಿ. ಬಟ್ ಅಲ್ಲಿದೆಲ್ಲ ಪೂಜೆ ಮುಗಿಸ್ಕೊಂಡ್ ಬರ್ಬೇಕಾದ್ರನ ಲೇಟ್ ಆಗ್ಬಿಡ್ತು ನೋಡ್ರಿ. ಹಂಗಾಗಿ ಪೂರ್ತಿ ಲೇಟ್ ಇರ್ಲಿ, ಎಷ್ಟೊತ್ತಾದ್ರೂ ಹೋಗ್ಬೇಕಂತ ಹೇಳಿ. ಇವಾಗ ನೀವು ಕಾಣಿಸ್ತಿರ್ಬೋದು, ನೋಡ್ತಿರ್ಬೋದು, ಇಲ್ಲಿ ಫುಲ್ ಅಂದ್ರೆ ಫುಲ್ ಚಂದ ಡೆಕೋರೇಷನ್ ಮಾಡ್ಯಾರ. ಮತ್ತೆ ಇನ್ನೊಂದ್ ವಿಶೇಷ ಏನಂತಂದ್ರ ಇಲ್ಲಿ ಇವಾಗ 21,000 ದೀಪ ಏನೈತ್ ನೋಡ್ರಿ ಬೆಳಗಿಸೋ ಮೂಲಕ ಶ್ರೀ ರಾಮ ಮಂದಿರದ ಉದ್ಘಾಟನಾ ಸಮಾರಂಭ ಏನೈತ್ ನೋಡ್ರಿ ಸೆಲೆಬ್ರೇಷನ್ ಮಾಡಾತಾರ. ಸೊ ಹಂಗಾಗಿ ಅಷ್ಟೊಂದ್ ದೀಪ ಬೆಳಗೋದು ನೋಡಾಕ ಒಂದ್ ಚಂದ ಅನ್ಸುತ್ತೆ. ಸೊ ಹೋಗೋಣ ಅನ್ಕೊಂಡು ಫಿಕ್ಸ್ ಆಗಿ ಬಂದ್ವಿ. ಇಲ್ಲಿ ಹೊರಗಡೆ ಏನ್ ನೋಡಾತಿರ್ ನೀವು, ಇದು ಪೂರ್ತಿ ನೋಡಾಕತ್ರ ನಾನ್ ಯಾವಾಗಿಂದ ತೋರ್ಸಾತೀನಿ ಅವಾಗಿಂದ ಒಳಗಡೆ ಹೋಗೋ ಮನಸ್ಸೇ ಇಲ್ಲ. ಯಾಕಂದ್ರ ಅಷ್ಟು ಪೂರ್ತಿ ಏನೈತ್ ನೋಡ್ರಿ, ಎಷ್ಟು ನೋಡಿದ್ರೆ ಕಣ್ಣಿಗೆ ಸಾಕಾಗಲ್ಲ ಅಂತ ಹೇಳಿ. ಬರೀ ಇವಾಗ ಆದ್ರೂ ಒಳಗಡೆ ಹೋಗೋನು. ಇಲ್ಲಿ ಒಳಗ್ ಹೋಗ್ತಿದ್ದಂಗನ ನಿಮ್ಗೆ ಅಲ್ಲಿಂದ ಕಾಣಿಸ್ತಿರ್ಬೋದು ಫುಲ್ ಗದ್ಲ ಗದ್ಲ. ಒಂದ್ ಕ್ಷಣ ನನಗ ಅನಿಸ್ಬಿಡ್ತು ಏನಪ್ಪಾ ಇದು, ಯಾಕಂದ್ರೆ ಈ ದೇವಸ್ಥಾನಕ್ಕ ನಾವ್ ಅವಾಗ ಅವಾಗ ಯಾವಾಗೂ ಬರ್ತೀವಿ ನೋಡ್ರಿ, ಯಾವಾಗ ಫ್ರೀ ಇದ್ದಾಗ ಏನೈತ್ ನೋಡ್ರಿ ಬರ್ತೀವಿ. ಯಾಕಂದ್ರ ದೇವಸ್ಥಾನ ಬಾಳ ಅಂದ್ರ ದೊಡ್ಡದೈತಿ.
Jai shree Ram, Jai shree Ram. ತುಳಸಿ ಲಗವಯ್ಯ. ಜೈ ಶ್ರೀ
ಆಕ್ಚುಲಿ ಮನೆಯಿಂದ ಒಂದ್ ಅರ್ಧ ತಾಸ್ ಲೇಟ್ ಆಗತ್ತ ನಮಗ್ ಬರಾಕ. ಬಟ್ ಆದ್ರೂನು ಏನೈತಲ್ಲ ಬಾಳ್ ದೊಡ್ಡೈತಿ ಮತ್ತ ಫುಲ್ ಗಿಡಗಳು ಬೆಳ್ಸಿದಿಂದ್ರ ಬಾಳ್ ಅಂದ್ರ ಬಾಳ್ ಕೂಲ್ ಆಗಿರುತ್ತೆ ನೋಡ್ರಿ. ಹಂಗಾಗಿ ಯಾವಾಗೂ ಬರ್ತೀವಿ. ಬರ್ತಿದ್ದಂಗ ನಿಮ್ಗೆ ತೋರ್ಸಿದ್ ನಾನು. ಇಲ್ಲಿ ರೈಟ್ ಸೈಡ್ ಏನೈತಿ ನೋಡ್ರಿ, ಇಲ್ಲಿ ಆಲ್ಮೋಸ್ಟ್ ಇಲ್ಲಿ ಕಾಣಿಸ್ತಿರ್ಬೋದು ನೀವು ಭಗವದ್ಗೀತಾ ಬುಕ್ಸ್ ಆಗಿರ್ಲಿ, ಕೆಲವೊಂದ್ ಬಟ್ಟೆ ಆಗಿರ್ಲಿ ಎಲ್ಲಾನು ಇಟ್ಟಿದ್ರು. ಸೊ ಹಂಗೆ ನಾನ್ ಪೂರ್ತಿ ನೋಡ್ಕೊಂಡ್ ಹೋಗ್ತಿದ್ದಂಗನೆ ಇಲ್ಲಿ ನೋಡ್ರಿ ಆಲ್ರೆಡಿ ಏನೋ ದೀಪ ಎಲ್ಲ ಹಚ್ಚಿದ್ರಲ್ಲ, ಅದು ನೋಡಾಕ ಒಂಥರ ಖುಷಿ ಆಗ್ಬಿಡ್ತು. ಸೊ ಹಂಗಾಗಿ ಆ ಕಡೆಯಿಂದ ಜಾಸ್ತಿ ಏನ್ ಯಾಕಂದ್ರೆ ಖರೀದಿ ಮಾಡುವಂತದ್ ನಾವ್ ಏನೇ ಇರ್ಲಿಲ್ಲ, ನೋಡೋದೇ ಬಂದಿರೋದೇ ಇದು. ಬಟ್ ಇಷ್ಟೊಂದ್ ದೀಪ ನೋಡ್ತಿದ್ದಂಗನ ಒಂಥರ ಮನಸ್ ಫುಲ್ ಖುಷಿ ಆಗ್ಬಿಡ್ತು. ಸೊ ಹಂಗಾಗಿ ದೀಪದ ಕಡೆ ಬಂದಿವಿ. ಆಕ್ಚುಲಿ ದೀಪ ಹಚ್ಚೋ ಕರೆಕ್ಟ್ ಟೈಮ್ ಹಚ್ಚೋಕ್ ಮುಂಚೆನೆ ಬರ್ಬೇಕು ಅನ್ನೋ ಆಸೆ ಇತ್ತು. ಬಟ್ ಎಲ್ಲ ಒಂದೇ ನೋಡ್ರಿ ಪೂಜೆ ಅಲ್ಲಿದ್ ಇಲ್ಲಿದ್ ಅಂತ ಹೇಳಿ. ಅದ್ರೊಳಗು ಹೋಮ ಪೂಜೆ ಮಾಡ್ಬೇಕಾದ್ರೆ ಸ್ವಲ್ಪ ಲೇಟ್ ಆಯ್ತು. ಅಲ್ಲಿದೆಲ್ಲ ಮುಗಿಸ್ಕೊಂಡು ಈ ಕಡೆ ಬರೋಟಿಗೆ ಲೇಟ್ ಆಯ್ತು. ಬಟ್ ಆದ್ರೆ ಏನಾಯ್ತು, ಬಂದೀವಿ ನೋಡ್ರಿ. ಬರ್ರಿ ಇವಾಗ ನಾವು ದೀಪ ಹಚ್ಚೋನು. ಯಾಕಂದ್ರ ಅದು ಒಂಥರ ಖುಷಿಯಾಗಿರುತ್ತ ದೀಪ ಹಚ್ಚೋದಂದ್ರೆ. ಅದು ಎಲ್ರು ಸೇರಿ, ನಾನ್ ಹಿಂದಿನ ವಿಡಿಯೋದಾಗ ಏನು ಎಲ್ರು ಸೇರಿ ಒಂದೇ ಸರಿ ಹಬ್ಬದ ತರ ಏನ ಆಚರಣೆ ಮಾಡೋದಿರ್ತ ನೋಡ್ರಿ. ಅದು ಆಕ್ಚುಲಿ ಏನೈತಿಲ್ಲ ಎಕ್ಸ್ಪೀರಿಯನ್ಸ್ ಮಾಡಿದ್ರೇನು ಗೊತ್ತಾಗುತ್ತೆ. ಯಾಕಂದ್ರ ಅದು ಅನುಭವಿಸ್ಬೇಕಂತ ಹೇಳಿ ಆ ಒಂದ್ ಖುಷಿ ಇಲ್ಲಿ ನೀವು ನೋಡಿದ್ರೆ ಗೊತ್ತಾಗತ್ತೆ. ಯಾಕಂದ್ರ ಬಾಯಿಂದ ಹೇಳೋಕ್ಕಿಂತನ. ಬಟ್ ಅಷ್ಟೊಂದ್ ಖುಷಿ ನಮ್ದಾಗಿರೋದ್ರಿಂದ ಆ ಖುಷಿನ ನಾನ್ ನಿಮ್ ಜೊತೆನ ಹಂಚ್ಕೊಳತೀನಿ. ನೋಡ್ತಿರೋ ಪ್ರತಿಯೊಂದು ದೀಪನ ಏನ್ ಹೇಳ್ತೀರಿ ಎಲ್ಲಾರು ಏನೈತಿಲ್ಲ ಫುಲ್ ಅಂದ್ರೆ ಫುಲ್ ಗದ್ದಲ ಇತ್ತು. ಬಟ್ ಆದ್ರೆ ಸ್ವಲ್ಪ ಸ್ವಲ್ಪ ಪ್ಲೇಸ್ ಇತ್ತು. ಯಾಕಂದ್ರೆ ಇಲ್ಲಿ ಫುಲ್ ಹೊರಗಡೆ ಇರೋದ್ ನೋಡ್ರಿ, ಮೇಲ್ಗಡೆನೆ ಅಂದ್ರೆ ಸೈಡ್ ಅಲ್ಲಿ ನಿಮ್ ಗಿಡ ಕಾಣಿಸ್ತಿರ್ಬೋದು. ಗಾಳಿ ಸಿಕ್ಕಾಪಟ್ಟೆ ಇರೋದ್ರಿಂದ ಕೆಲವೊಂದ್ ದೀಪ ಶಾಂತಿ ಆಗಿತ್ ನೋಡ್ರಿ. ಮತ್ತ ಆ ದೀಪ ಶಾಂತ ಆಗಿದ್ದಕ್ಕನ ಏನೈತ್ ನೋಡ್ರಿ, ಬಂದವರೆಲ್ಲ ದೀಪ ಹಚ್ಚಾಕ ಒಂದ್ ಅವಕಾಶ ಅಂತ ಹೇಳ್ಬೋದು. ಹಂಗಾಗಿ ಎಲ್ಲೆಲ್ಲಿ ದೀಪ ಶಾಂತ ಆಗೈತಲ್ಲ ಅಲ್ಲೆಲ್ಲ ಏನೈತ್ ನೋಡ್ರಿ ನಾವು ದೀಪ ಹಚ್ಚಾಕತ್ತೀವಿ. ಇಲ್ಲಿ ನಿಮ್ಗ್ ಕಾಣಿಸ್ತೈತಿ ಅನ್ಕೋತೀನಿ. ಫುಲ್ ಅಂದ್ರೆ ಫುಲ್ ಲೈಟ್ ಕಲರ್ ಕಲರ್ ದೇವಸ್ಥಾನದನು ಅಷ್ಟೇ ರೀ, ಎಲ್ಲಾ ಕಡೆನೂ ಫುಲ್ ಲೈಟ್ ಹಾಕ್ಬಿಟ್ರು ಕಲರ್ ಕಲರ್ ಅಂತ ಹೇಳಿ. ನೋಡಕಂತ್ರು ಫುಲ್ ಕಲರ್ಫುಲ್ ಆಗಿ ಕಾಣ್ಸಾತ್ಬಿಟ್ಟಿತ್ತು. ಜಾಸ್ತಿ ಬಂದಾಗ ಏನಿರ್ತ ನೋಡ್ರಿ, ಒಂದ್ಸರಿ ಲಾಸ್ಟ್ ಯಾವಾಗ ಬಂದಾಗನು ಪಾಲ್ಕಿ ಇರುತ್ತೆ, ಪಾಲ್ಕಿ ನೋಡ್ಕೊಂಡ್ ಹೊರಟ್ಬಿಡ್ತೀವಿ ನಾವ್, ಬಾಳ ಹೊತ್ತಿನ ನಿಲ್ಲಲ್ಲ. ಬಟ್ ಈ ಲೈಟ್ಸ್ ಏನಿರ್ತ ನೋಡ್ರಿ, ಕಲರ್ ಕಲರ್ ಲೈಟ್ ಆಗಿರ್ಬೋದು, ಇಷ್ಟೊಂದ್ ದೀಪ ಬೆಳಗೋ ಬೆಳಕಿಗೆ ಫುಲ್ ಅಂದ್ರೆ ದೇವಸ್ಥಾನ ಒಂಥರ ಫುಲ್ ಹೊಳಿತಿತ್ತು. ಆಕ್ಚುಲಿ ಅವತ್ತಿನ ದಿನ ಖುಷಿನ ಒಂದ್ ಆತರ ನೋಡ್ರಿ, ಮನ್ಸಿಗೆ ಎಲ್ಲರಿಗೂ ಒಂಥರ ಏನ್ ಹೇಳ್ಬೇಕಂದ್ರ ಆ ದಿನಕ್ಕೊಂದ್ ಕಾಯಕ್ ಹತ್ಬಿಟ್ಟಿದ್ರಿ, ಯಾವಾಗ ಬರುತ್ತೆ ಯಾವಾಗ ಬರುತ್ತೆ 22 ಅಂತ ಹೇಳಿ. ಅವತ್ತಿನ ದಿನ ಒಂದ್ ಫುಲ್ ಏನ್ ಮನುಷ್ಯ ಮೈಂಡ್ ಫುಲ್ ಪಾಸಿಟಿವ್ ಆಗಿತ್ತು ಅಂತ ಹೇಳ್ಬೋದು. ಯಾಕಂದ್ರ ಆ ಖುಷಿ ಒಳಗ ಎಷ್ಟೋ ದಿನದಿಂದ ಕಾಯೋ ಹಬ್ಬ ಅಂತೇಳಿ ಆಚರಣೆ ಮಾಡಾತಿದ್ರು. ಸೊ ಅಲ್ಲಿ ಸ್ವಲ್ಪ ದೀಪ ಹಚ್ಚಿಸ್ಬಿಟ್ಟು ಇಲ್ಲಿ ನೋಡ್ತಿರೋ ಪ್ರತಿ ಒಂದ್ ಕಡೆನೂ ದೀಪ ಇತ್ತು. ಫುಲ್ ಹಂಗೆ ಏನೈತಲ್ರಿ, ಇವಾಗ ನಾನ್ ನಿಮ್ಮನ್ನ ಕರ್ಕೊಂಡ್ ಹೊಂಟೀನಿ. ಯಾಕಂದ್ರ ನೋಡ್ಕೊಂತ ಹೋಗೋದ್ರೊಳಗ ಒಂದ್ ಖುಷಿನೇ ಜಾಸ್ತಿ ಇರುತ್ತೆ ಅಂತ ಹೇಳಿ. ಮಸ್ತ್ ಅಂದ್ರೆ ಇಲ್ಲಿ ಕಾಣಿಸ್ತಿರ್ಬೋದು ನೀವು ಫುಲ್ ದೀಪ ಅಂದ್ರೆ ಫುಲ್ ದೀಪ ದೀಪ ದೀಪ. ಹಂಗೆ ಬರ್ಕೊಂತ ಅಲ್ಲಲ್ಲಿ ಕೆಲವೊಂದ್ ಡಿಸೈನ್ ಮಾಡ್ಯಾರ, ನಾನ್ ನಿಮ್ಗ್ ತೋರಿಸ್ತೀನಿ. ಆ ಡಿಸೈನ್ ಒಳಗ ಇಲ್ಲಿ ನೋಡ್ರಿ, ಇದೊಂದ್ ಹೂವಿನ ಡಿಸೈನ್ ಮಾಡಿದ್ರು. ಬೆಳಗ್ಗೆ ಮಾಡಿದಾಗ ಇದೆಲ್ಲಾನು ರೆಡಿ ಮಾಡಿ ಇಟ್ಟಿದ್ರು ಅವ್ರು. ಬಟ್ ಇವಾಗ ಏನೈತಿಲ್ಲ ದೀಪ ಸ್ಟಾರ್ಟ್ ಮಾಡ್ದಾಗ ಇರತ್ತ ಈ ರೀತಿ ಇತ್ತು. ಬಟ್ ಅಲ್ಲಿ ನಿಮ್ಗ್ ಕಾಣಿಸ್ತಿರ್ಬೋದು ನೋಡ್ರಿ, ಲೈಟ್ ಗ್ರೀನ್ ಆಗ್ಲಿ ಪಿಂಕ್ ಕಲರ್ ಕೆಲವೊಂದ್ ಲೈಟ್ ಏನೈತಿಲ್ಲ ಕಲರ್ ಕಲರ್ ಲೈಟ್ ಹಾಕಿದ್ರು. ಹಂಗಾಗಿ ದೇವಸ್ಥಾನನು ಫುಲ್ ಕಲರ್ಫುಲ್ ಆಗಿ ಕಾಣತಿತ್ತು. ಗದ್ಲ ನಿಮ್ಗ್ ಇಲ್ಲಿ ನೋಡಿದ್ರೆ ಆಲ್ಮೋಸ್ಟ್ ಗೊತ್ತಾಗತ್ತ ಅನ್ಕೋತೀನಿ ನಾನು.
ನೋಡ್ರಿ ಅಲ್ಲೆಲ್ಲ. ಇಲ್ಲಿ ಬಂದು ಇಲ್ಲಿ ಸ್ವಸ್ತಿಕ್ ಇತ್ತು. ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ದೊಡ್ಡದಿತ್ತು ಸ್ವಸ್ತಿಕ್. ಸೊ ಫುಲ್ ಒಂದೇ ಫೋಟೋದಾಗ ಹಿಂಗ್ ಕವರ್ ಮಾಡ್ತೀನಿ ಅಂದ್ರೆ ಆಗಂಗಿಲ್ಲ, ಯಾಕಂದ್ರ ಅಲ್ಲಿ ಅಷ್ಟು ಜನನ ಗದ್ದಲ ಇತ್ತು ನೋಡ್ರಿ. ಹಂಗಾಗಿ ಈ ರೀತಿ ಇದನ್ನ ಆಕ್ಚುಲಿ ಪೂರ್ತಿಯಾಗಿ ಸಣ್ಣದಾಗಿ ಕವರ್ ಮಾಡ್ಬೇಕಾದ್ರೆ ಆಕ್ಚುಲಿ ಡ್ರೋನ್ ಏನಿರುತ್ತೆ ನೋಡ್ರಿ ಅದ್ರಲ್ಲೇ ಮಾತ್ರ ಕವರ್ ಮಾಡಕ್ ಸಾಧ್ಯ ಆಗೋದು. ಅಲ್ಲಿಂದ ಹಂಗೆ ಮುಂದೆ ಬರ್ರಿ. ಇಲ್ಲಿ ಬಂದು ಇಲ್ಲೊಂದು ಒಂದು ಕಟ್ಟಿ ಮಾಡ್ಯಾರ, ಅಂದ್ರೆ ಹೋಮದ ಇಲ್ಲಿ ನಿಮ್ಗೆ ಕಾಣಿಸ್ತಿರ್ಬೋದು. ಪೂಜೆ ಇದ್ದಾಗ ಹೋಮದ ಏನೋ ಪೂಜೆ ಇತ್ತಂದ್ರ ಅದನ್ನ ಇಲ್ಲೇ ಮಾಡ್ಸಕ್ ಅಂತ ಹೇಳಿ. ಅಲ್ಲಿಂದ ಬಂದು ಈ ಕಡೆ ತುಳಸಿ ಕಟ್ಟಿ ಐತಿ. ತುಳಸಿ ಕಟ್ಟಿ ಕಡೆಯಿಂದ ನೋಡ್ರಿ ಫುಲ್ ದೀಪ ದೀಪ ದೀಪ. ಅದನ್ನ ನೋಡ್ತಿದ್ದಂಗನ ಒಂಥರ ಫುಲ್ ಖುಷಿ ಆಗ್ಬಿಟ್ಟಿತ್ತು. ನೋಡಿದ್ರಲ್ಲ, ಎಲ್ಲಿ ನೋಡಿದ್ರೆ Jai shree Ram Jai shree Ram ಅಂತ ಹೇಳಿ. ಆ ಒಂದು ಇದನ್ನ ಇವತ್ತು ಆಲ್ಮೋಸ್ಟ್ ನೋಡ್ರಿ 2 ದಿನ ಆಯ್ತಂದ್ರುನು ಫುಲ್ ಅದೇನ್ Jai shree Ram ಕೂಗೇನೈತಿಲ್ಲ ತಲೆ ಒಳಗ್ ಇನ್ನೂ ಹಂಗೆ ಐತಿ. ಯಾಕಂದ್ರ ಮಲ್ಕೊಂಡ್ರು ಬೆಳಗ್ಗೆ ಎದ್ರುನು ಆ ಒಂದು ಆಚರಣೆ ಅಷ್ಟು ಏನೈತಿ ನೋಡ್ರಿ ಖುಷಿಯಿಂದ ಸಂಭ್ರಮದಿಂದ ಆಚರಣೆ ಮಾಡಿದ್ರಲ್ಲ, ಹಂಗಾಗಿ ಅದು ಇನ್ನೂ ಫುಲ್ ಫಿಕ್ಸ್ ತಲೆಯೊಳಗ. ಇಲ್ಲಿ ನಾನೇನ್ ಬಂದಿರೋ ದೇವಸ್ಥಾನ ಮಾಲ್ಸಾ ಮಂದಿರ ಏನ್ ಹೇಳಿದ್ ನೋಡ್ರಿ, ಇದು ಪೂರ್ತಿ ನಿಮ್ಗೆ ತೋರ್ಸಾತೀನಿ ಇಲ್ಲಿ. ಇದು ಆಕ್ಚುಲಿ ನೋಡ್ತಿರ್ಬೋದು ನೀವು, ಇದು ದೇವಸ್ಥಾನ ಬಂದು ಈ ತರ ಐತಿ. ಇದು ಬಂದು ಮೊಬೈಲ್ ಅಲ್ಲಿ ನನ್ ಮೊಬೈಲ್ ಅಲ್ಲಿ ಸೆರೆ ಮಾಡಿದ್ದಲ್ಲ, ಇದು ಆಲ್ಮೋಸ್ಟ್ ಏನೈತಿ ನೋಡ್ರಿ ದೇವಸ್ಥಾನದವರು ಅಲ್ಲಿ ಒಂದು ಸ್ಕ್ರೀನ್ ಹಾಕಿದ್ರು, ಅದ್ರ ಮೇಲೆ ದೇವಸ್ಥಾನದ ಎಲ್ಲಾನು ಏನೈತಲ್ಲ ಚಿತ್ರ ತೋರ್ಸುವಾಗ. ಸೊ ನನ್ಗೂ ಅದೊಂಥರ ಖುಷಿ ಐತಿ. ಯಾಕಂದ್ರ ಫುಲ್ ಇದು ನೋಡ್ರಿ ಬೆಳಗ್ಗೆ ಡೆಕೋರೇಷನ್ ಮಾಡಿದ್ದು ಫುಲ್ ಏನೈತಿ ನೋಡ್ರಿ, ನಾವು ಏನ್ ಕ್ಯಾಮ್ರಾ ಒಳಗ್ ಹಿಂಗ್ ಇದು ಮಾಡಿದಾಗ ಫುಲ್ ನಮ್ಗೆ ಅಷ್ಟನ್ನು ಕವರ್ ಮಾಡಕ್ ಆಗಲ್ಲ. I think ಇದು ಡ್ರೋನ್ ಇಂದ ಅವ್ರ ವಿಡಿಯೋ ತೆಗೆದ್ಬಿಟ್ಟು ಸಾಯಂಕಾಲ ಎಲ್ಲರಿಗೂ ಹೆಲ್ಪ್ ಆಗ್ಲಿ ಅಂತ ಹಾಕಿದ್ದಾರೆ ನೋಡ್ರಿ. ಇದು ಬಂದು ಇಲ್ಲಿ ನಿಮ್ಗೆ ಕಾಣಿಸ್ತಿರ್ಬೋದು ಶ್ರೀರಾಮ್ ಅವ್ರ ಚಿತ್ರ, ಅಂದ್ರ ಚಿತ್ರ ಫೋಟೋ ತರ ಬಿಡಿಸಿರೋದಾಗಿರ್ಬೋದು, ಆ ಹೆಸರಾಗಿರ್ಬೋದು, ಪ್ರತಿಯೊಂದನು ಏನೈತಿ ನೋಡ್ರಿ ದೀಪದಿಂದನೇ ಅಲಂಕಾರ ಮಾಡಿದ್ದು. ಬೆಳಗ್ಗೆ ಆಗಿರೋದ್ರಿಂದ ಜಸ್ಟ್ ಏನೈತಿ ಅಂದ್ರೆ ದೀಪ ಜೋಡ್ಸೋದು. ಇವಾಗ ನಾನ್ ನಿಮ್ಗೆ ಅವಾಗ್ಲೇ ಹಚ್ಚಿರೋ ದೀಪನ ತೋರ್ಸಿದೆ. ಜಸ್ಟ್ ಇದೇನೈತಿ ನೋಡ್ರಿ ದೀಪನ ಡಿಸೈನ್ ಹೆಂಗ್ ಹೆಂಗ್ ಐತಿಲ್ಲ ಡಿಸೈನಿಗೆ ಹಚ್ಚಿಟ್ಟಿರೋದಾಗಿರ್ಬೋದು. ಇದು ಫುಲ್ ದೇವಸ್ಥಾನ ಅಂದ್ರೆ ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ದೊಡ್ಡದೈತಿ. ಫುಲ್ ಎಷ್ಟು ಏನ್ ರೌಂಡ್ ಹಾಕಿದ್ರು ನಾನು ಫುಲ್ ಇದನ್ನ ಆಕ್ಚುಲಿ ಫಸ್ಟ್ ಸ್ಟಾರ್ಟಿಂಗ್ ಏನ್ ಲಾಗ್ ಸ್ಟಾರ್ಟ್ ಮಾಡಿದೆ ಅದ್ರೊಳಗ ತೋರ್ಸಿನಿ ನಾನು. ಇಲ್ಲಿ ನೋಡ್ರಿ ಸ್ವಸ್ತಿಕ್ ಬಂದು ದೀಪ ಹಚ್ಚಿದಾಗ ತೋರ್ಸಿದ್ನಲ್ಲ, ಸ್ವಸ್ತಿಕ್ ಇಷ್ಟು ದೊಡ್ಡದೈತಿ. ಫುಲ್ ಅಂದ್ರ ಫುಲ್ ಎಲ್ಲಿ ನೋಡ್ತೀರಿ ಸೀತಾರಾಮ್ ಸೀತಾರಾಮ್ ಅನ್ನೋ ಕೂಗಿತ್ತು. ಆಕ್ಚುಲಿ ನನ್ಗೂ ಅನ್ಸ್ಬಿಟ್ಟಿತ್ತು ಫುಲ್ ಹಂಗೆ ಹಾಕ್ಬಿಡ್ಲೇನೋ ಅನ್ನೋಷ್ಟು ಖುಷಿ ಇತ್ತು. ಸೊ ನಿಮಗೇನು ಪೂರ್ತಿ ಅರ್ಥ ಆಗಂಗಿಲ್ಲ ನೋಡ್ರಿ ಯಾವ ದೇವಸ್ಥಾನ ಎಲ್ಲಿದೆ ಅಂತೇಳಿ. ಹಂಗಾಗಿ ಸ್ವಲ್ಪ ಏನೈತಲ್ಲ ನಾನ್ ನಿಮ್ಗೆ ವಯಸ್ಸು ಕೊಡಾತೀನಿ. ಪ್ರತಿಯೊಂದನು ದೀಪದೊಳಗ ಬರೀ ದೀಪ ಹಚ್ಚೋದ್ ಅಂದ ತಕ್ಷಣ ನಾವ್ ಅನ್ಕೊಂಡಿವಿ 21 ದೀಪ, 21,000 ದೀಪ ಅಂದ್ರೆ ಕಮ್ಮಿ ಏನ್ ಅಲ್ಲ ನೋಡ್ರಿ. ಹಂಗಾಗಿ ಯಾವ ರೀತಿ ಹಚ್ಚಿರ್ಬೋದು ದೀಪನ ಅನ್ನೋ ಒಂದು ಕುತೂಹಲ ನಮಗೂ ಇತ್ತು. ಸೊ ಬಂದ್ ನೋಡಿದಾಗ ಅವ್ರು ಬರೀ ದೀಪನ ದೀಪದ ತರ ಮಾತ್ರ ಅಲ್ಲ, ಎಲ್ಲಾ ಡಿಸೈನ್ ಮಾಡಿ ಹಚ್ಚಿದ್ರು. ಇಲ್ಲಿರೋ ಗದ್ಲಾನ ನೀವು ನೋಡ್ತಿರ್ಬೋದು, ಫುಲ್ ಅಂದ್ರ ಫುಲ್ ಗದ್ಲ. ಯಾವ್ದೋ ಒಂದ್ ದೊಡ್ಡ ಜಾತ್ರೆ ಆಗತ್ತ ಅನ್ನೋ ತರ ನೋಡ್ರಿ. ಒಂದ್ ಕಡೆ ಭಜನಿ, ಒಂದ್ ಕಡೆ ಏನೈತಲ್ಲ ಎಲ್ಲಾನು ಪ್ರವಚನ ತರ, ಮತ್ತೆ ಸಾಂಗ್ ಪ್ರತಿ ಒಂದನು ಇದ್ ನೋಡ್ರಿ ಮಸ್ತ್ ಅಂದ್ರ ಮಸ್ತ್ ಆಗೈತ್ ನೋಡಾಕ. ಸೊ ಅಲ್ಲಿಂದ ಎಲ್ಲ ಸ್ವಲ್ಪ ಹೊತ್ ಕೂತ್ಕೊಂಡಿದ್ದೆ ನಾನು. ಅಲ್ಲಿ ಕೂತ್ಕೊಂಡು ಎಲ್ಲೆಲ್ಲ ಕೇಳ್ಬಿಟ್ಟು ಆಮೇಲೆ ಈ ಕಡೆ ನಿಮ್ಮನ್ನ ಹೊಂಡದ ಕಡೆ ಕರ್ಕೊಂಡ್ ಬರ್ತೀನಿ. ಅಲ್ಲಿ ಹೊಂಡದ ಕಡೆ ಕರ್ಕೊಂಡ್ ಬಂದಾಗ ತೋರಿಸ್ತೀನಿ ಶ್ರೀರಾಮರ ಚಿತ್ರ ಏನೈತ್ ನೋಡ್ರಿ, ಅಲ್ಲಿ ಬಿಡಿಸಿದ್ ಪಂಕ್ತಿ ಒಳಗಡೆನ, ಅಂದ್ರ ದೀಪದ ಒಳಗಡೆನ. ಅಲ್ಲಿ ಈ ಟೈಮಿಗೆ ಏನೈತ್ ನೋಡ್ರಿ ದೀಪ ಹಚ್ಚಿದ್ರಲ್ಲ, ಹಂಗಾಗಿ ಅಲ್ಲಿ ನಿಮ್ಮನ್ನ ಕರ್ಕೊಂಡ್ ಹೋಗ್ತೀನಿ. ಬಟ್ ಇಲ್ಲಿ ಪೂರ್ತಿ ಅಂದ್ರ ಪೂರ್ತಿ ಗದ್ಲ ಐತಿ. ಆ ಗದ್ದಲದೊಳಗ ಏನೈತ್ ನೋಡ್ರಿ, ಆದ್ರ ತೋರ್ಸೋ ಪ್ರಯತ್ನ ಮಾಡ್ತೀನಿ. ಬಟ್ ಎಷ್ಟ್ ಕಾಣುತ್ತೋ, ಬಟ್ ಕರೆಕ್ಟ್ ಆಗಿ ಕಾಣ್ತಿಲ್ಲ ಅಂದ್ರೂನು ನೀವು ಯಾಕಂದ್ರ ಗೊತ್ತಾಗತ್ತ ಅಂತ ಅನ್ಕೋತೀನಿ. ನೋಡ್ತಿರ್ಬೋದು ನೀವು ಇಲ್ಲಿ ಆಲ್ಮೋಸ್ಟ್ ಜನನೂ ಇರ್ತಾರ ನೋಡ್ರಿ, ಫೋಟೋ ತಕೊಳ್ಳೋದಾಗ್ಲಿ ವಿಡಿಯೋ ಅಂತ ಹೇಳಿ ನಂತರ. ಇದು ಶ್ರೀರಾಮರ್ ಏನೈತಲ್ಲ ಚಿತ್ರ ಬಿಡಿಸಿರೋದು. ಪೂರ್ತಿ ದೀಪ ಹಚ್ಚಿದ ಮೇಲೆ ಅದಕ್ಕೊಂದು ಕಳೆನೆ ಬಂದೈತೆ ಅಂತ ಹೇಳ್ಬೋದು. ಈ ಕಡೆ ಒಂದ್ ಸೈಡಿಗೆ ಏನೈತ್ ನೋಡ್ರಿ, ಇದು ಪೂರ್ತಿಯಾಗಿ ದೀಪದ್ದೆಲ್ಲ ಏನೈತ್ ನೋಡ್ರಿ ಮಸ್ತ್ ಅಂದ್ರ ಮಸ್ತ್ ಕಾಣತ್ಬಿಟ್ಟಿತ್ತು. ಸರಿ, ಅದಾದ್ಮೇಲೆ ಬರ್ರಿ ಇವಾಗ ಈ ಕಡೆ ಕರ್ಕೊಂಡ್ ಹೋಗ್ತೀನಿ. ಇಲ್ಲಿ ನಾನ್ ನಿಮಗ್ ಮೊದ್ಲೇನೆ ಈ ಚಿತ್ರ ತೋರ್ಸಿನಿ. ಈ ಚಿತ್ರ ನೋಡಿದ್ರೆ ನಂಗೆ ಬಾಳ ಅಂದ್ರ ಬಾಳ ಖುಷಿ ಆಗತ್ತ. ಹಂಗಾಗಿ ಈ ಕಡೆಯಿಂದ ನೋಡ್ರಿ ಇಲ್ಲಿ ಈ ಏನೈತಲ್ಲ ಇಲ್ಲಿ ದೀಪನ ಅಂಟಿಸ್ಬಿಟ್ಟು ಇಲ್ಲಿ ಹೊಂಡದ ಕಡೆ ಕರ್ಕೊಂಡ್ ಬಂದ್ ನೋಡ್ರಿ. ದೇವಸ್ಥಾನದ ಅಪೋಸಿಟ್ ಅಂದ್ರೆ ಎದುರುಗಡೆನೆ ಆಲ್ಮೋಸ್ಟ್ ಹೊಂಡ ಇರ್ತಾವು. ಹೊಂಡ ಇದನ್ನ ನಾವ್ ಏನಂತ ಕರಿತೀವಿ ಗೊತ್ತಿಲ್ಲ, ನಮ್ಮ ಭಾಷೆ ಒಳಗ್ ನಾವ್ ಇದನ್ನ ಹೊಂಡ ಅಂತ ಕರಿತೀವಿ. ಬಟ್ ಇಲ್ಲಿ ಇನ್ನೊಂದ್ ಏನ್ ಖುಷಿ ಅಂದ್ರ ಮೇಲ್ಗಡೆ ಹೊಂಡ ಸುತ್ತು ಮತ್ತೆ ದೀಪ ಹಚ್ಚಿದಾಗ ಆ ನೀರೊಳಗ ಅದು ನೋಡ್ರಿ ರಿಪೀಟ್ ಕಾಣಿಸುತ್ತ. ಅಂದ್ರ ಅದ್ರದ್ದೇನ್ ಛಾಯೆ ಇರ್ತಲ್ಲ, ಡಬ್ಬಲ್ ನೀರಲ್ಲಿ ಹಚ್ಚಿದೀವೇನೋ ಅಂತೇಳಿ. ಬಟ್ ಈ ಏನೈತೆ ದೀಪದ ಬೆಳಕಿನಾಗ ಹೊಂಡ ನೋಡೋದ್ ಬಾಳ ಖುಷಿ ಆಗ್ಬಿಟ್ಟಿತ್ತು. ಅದಾದ್ಮೇಲೆ ಎಲ್ಲಾ 9 ಗಂಟೆ ಆಗಿತ್ತು ನೋಡ್ರಿ. ಈ ಹಾಲಲ್ಲಿ ಬಂದ್ ಕುತ್ಕೊಂಡು, ಆಕ್ಚುಲಿ ಈ ಹಾಲಲ್ಲಿ ಮದ್ವಿ ಕೂಡ ಇಟ್ಕೊಂಡಿರ್ತಾರ ಮದ್ವಿ ಒಳಗ. ಬಟ್ ಇವಾಗ ಏನೈತ್ ನೋಡ್ರಿ, ಈ ಸಮಾರಂಭಕ್ಕೋಸ್ಕರ ಇದು ಓಪನ್ ಇಟ್ಟಿದ್ರು. ಸೊ ಇದು ಊಟದ ಟೈಮ್ ಅಂತ ಬಂದ್ ಕುತ್ಕೊಂಡು ಇಲ್ಲಿ ಆಕ್ಚುಲಿ ಊಟದ ವ್ಯವಸ್ಥೆನೂ ಮಾಡ್ಯಾರ. ಸೊ ಗದ್ಲೈತಿ, ಹಂಗಾಗಿ ನಾನು ಇದನ್ನಷ್ಟೇ ತೋರ್ಸಾತ್ತೀನಿ. ಸೊ ನೋಡಿದ್ರೆಲ್ಲ ಬಾಳ ಅಂದ್ರ ಬಾಳ ಮಸ್ತ್ ಇತ್ತು. ಸೊ ನಿಮಗ್ ಏನಾದ್ರು ಈ ವಿಡಿಯೋ ಇಷ್ಟ ಆಗಿತ್ತಂದ್ರ ಪ್ಲೀಸ್ ಲೈಕ್ ಮಾಡ್ರಿ. ಹಂಗೆ ದೇವಸ್ಥಾನದ ಲಾಸ್ಟ್ ಊಟ ಮಾಡುವಾಗ ಇಲ್ಲಿ ನೋಡ್ರಿ ದೇವಸ್ಥಾನದ ಊಟ ಈ ತರ ಇತ್ತು. ಸೊ ಇಷ್ಟ ಆಗಿತ್ತಂದ್ರ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಹಂಗ ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡ್ ನೋಡ್ರಿ. ಆಕ್ಚುಲಿ ಇಷ್ಟ ಆಗತ್ತ ಅನ್ಕೋತೀನಿ, ಯಾಕಂದ್ರ ಆ ಒಂದ್ ದಿನ ಆ ಒಂದ್ ಕ್ಷಣನ ಮರೆಯೋಕ್ ಯಾರಿಗೇ ಆಗಲ್ಲ ನೋಡ್ರಿ. ಅಷ್ಟೊಂದ್ ಎಲ್ಲ ಸಂಭ್ರಮದಿಂದ ಎಲ್ರು ಆಚರಣೆ ಮಾಡ್ತಿದ್ರು. ಅದಾದ್ಮೇಲೆ ಕೆಲವೊಂದ್ ಏನ್ ಫೋಟೋ ತಕೊಂಡಿ ನಾನ್ ನಿಮ್ ಜೊತೆ ಶೇರ್ ಮಾಡಾತೀನಿ. ಯಾಕಂದ್ರ ಅಲ್ಲಿಂದ ಬಂದಿರೋದ ನಾವ್ ಏನೈತ್ ನೋಡ್ರಿ, ಫುಲ್ ಮನಿಗ್ ಬಂದ್ ಟಚ್ ಆಗುವಾಗ 12 ಗಂಟೆ ಆಗಿತ್ತು. ಆ ಒಂದ್ ಟೈಮ್ ಆಕ್ಚುಲಿ ಆ ಇದ್ರೊಳಗ ಎಲ್ಲ ಏನೈತಲ್ರಿ ಪೂಜಾ ಹೇಳಿದ್ನಲ್ಲ, ಭಜನಿ ಆ ಕೇಳ್ಕೊಂಡ್ ಕೂತಾಗ ನಮ್ಗ್ ಟೈಮೇ ಹೋಗಿದ್ದು ಗೊತ್ತಾಗಿಲ್ಲ. ಆಮೇಲೆ ನೋಡಿದ್ ನಾವು ಪರವಾಗಿಲ್ಲ ಏನಾಗಲ್ಲ, ಅದೊಂಥರ ಮನ್ಸಿಗೆ ಒಂಥರ ಖುಷಿ ಇತ್ತು ಲೇಟ್ ಆದ್ರು ಅಂತೇಳಿ. ಹಂಗಾಗಿ ನಿಮ್ಗೂ ಈ ವಿಡಿಯೋ ಇಷ್ಟ ಆಗಿದ್ರ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡ್ ನೋಡ್ರಿ.